ನಾನ್ ಬರೇ ಸಿನಿಮಾ ಮಾಡ್ತಾರೆ ಇವರು ಅನ್ಕೊಂಡಿದ್ದೆ ಬಹಳ ಚೆನ್ನಾಗ್ ಮಾತಾಡ್ತಾರ ಕಣ್ರಿ ಡಿಪಾರ್ಟ್ಮೆಂಟ್ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂತ ಆಮೇಲೆ ಈ ವಿಡಿಯೋ ಹೇಳ್ತೀನಿ ನಾನು ಅನ್ಕೊಳ್ತಿದ್ದೆ ಈ ಸಂಜೆ ಹೊತ್ತು ಭೇಟಿ ಆಗ್ತಿದ್ರು ಬಾಲಕೃಷ್ಣ ಅವರು ಇಷ್ಟೊಂದು ಖುಷಿಯಾಗಿದ್ದಾನಲ್ಲ ಏನ್ ಸಮಾಚಾರ ಅಂತ ಬಿನ್ ಎಂಜಾಯಿಂಗ್ ದ ಹೋಲ್ ಪ್ರೋಸೆಸ್ ಆಫ್ ಫಿಲ್ಮ್ ಮೇಕಿಂಗ್ ಒಬ್ಬ ಪ್ರೊಡ್ಯೂಸರ್ ಅಷ್ಟು ಇದೇ ಇನ್ವಾಲ್ವ್ಮೆಂಟ್ ಇಟ್ಕೊಂಡು ಇಫ್ ಎಂಜಾಯ್ಸ್ ದ ಪ್ರೋಸೆಸ್ ಫಿಲ್ಮ್ ಮೇಕಿಂಗ್ ಆ ಚಿತ್ರ ನಿಜವಾಗಿಯೂ ಬಹಳ ಚೆನ್ನಾಗಿ ಬರ್ತಿದೆ ಅಂತ ಲೆಕ್ಕ ನಾನು ಒಂದು ಐದಾರು ದಿವಸಗಳಕ್ಕೆ ಅಷ್ಟೇ ಕೆಲಸ ಮಾಡಿರೋದು ಆದರೂ ಕೂಡ ಆ ಬೀಚ್ ಸರೌಂಡಿಂಗ್ನಲ್ಲಿ ನಲ್ಲಿ ಮಾಡಿದ ಶೂಟಿಂಗ್ ಇದೆಯಲ್ಲ ಅದು ಚಿರಸ್ಥಾಯಿಯಾಗಿರುತ್ತೆ ನನ್ನ ನೆನಪಿನಲ್ಲಿ ಭಾಳ ಅದ್ಭು ಅದ್ಭುತವಾದ ಲೊಕೇಶನ್ ಅಲ್ಲಿ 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 ಕೂತ್ಕೊಂಡು ಕ್ಯಾಮ್ರ ಫೇಸ್ ಮಾಡೋದೇ ಒಂದು ದೊಡ್ಡ ವಿಷಯ ಓಕೆ ಭಾಳ ಭಾಳ ವೆರಿ ಎಂಜಾಯಬಲ್ ಇದು ಶೂಟಿಂಗ್ ಶೆಡ್ಯೂಲು ಓಕೆ ಇದರ ಮಧ್ಯೆ ಈ ಚಿತ್ರದ ಒಂದು ವಸ್ತು ಇದೆಯಲ್ಲ ಅದು ಬಹಳ ಬಹಳ ವಿಭಿನ್ನವಾದ ವಸ್ತು ಅದು ನಾವು ಬಾಯ್ನಲ್ಲಿ ಹೇಳಿದ್ರೆ ಇಲ್ಲ ಎಲ್ಲರು ಎಲ್ರು ಅದನ್ನೇ ಹೇಳ್ತಾರೆ ನಮ್ಮ ಸಿನಿಮಾ ವಿಭಿನ್ನವಾಗಿದೆ ಅಂತ ನಾನು ನನ್ನನ್ನು ನಂಬಬಹುದು ನೀವು ನನಕೆಂದ್ರೆ ಎಂಬತ್ತನೇ ವರ್ಷದಲ್ಲಿ ಸುಳ್ಳೇ ಇರ್ಬೇಕಾದ ಅಗತ್ಯ ಆಯ್ತು ನಿಜವಾಗಿಯೂ ಕೂಡ ಒಂದು ಪ್ರೀತಿ ಪ್ರೇಮ ಪ್ರಣಯ ಒಲವು ಎಲ್ಲವನ್ನು ಒಂದು ಕಡೆ ಸೇರಿಸ್ಕೊಂಡು ಅದಕ್ಕೆ ಒಂದು ಮಾಸ್ ಕಂಟೆಂಟ್ ಕೊಟ್ಟು ಎಲ್ಲರಿಗೂ ಪ್ರೀತಿಪಾತ್ರವಾದ ಒಂದು ಸಿನಿಮಾ ಮಾಡೋದಿದೆಯಲ್ಲ ಅದೊಂದು ಬಹಳ ದೊಡ್ಡ ಓಕೆ ಆ ಸವಾಲನ್ನ ನಿಭಾಯಿಸಿದಾರಲ್ಲ ನಿರ್ದೇಶಕರು ಮತ್ತೆ ಅವರ ತಂಡ ಅದು ಬಹಳ ವಿಶಿಷ್ಟವಾದದ್ದು ಇದಕ್ಕೆಲ್ಲ ಇದೆಲ್ಲದಕ್ಕಿಂತ ಮುಂಚೆ ಆಗಿ ಇವರು ಈ ವಸ್ತುವನ್ನ ನಿರ್ಮಾಪಕರಿಗೆ ಹೇಗೆ ಒಪ್ಪಿಸಿದ್ರು ಅನ್ನೋದು ಒಂದು ದೊಡ್ಡ ಇದು ಪ್ರಶ್ನೆ ನನಗೆ ಇದು ಸಾಮಾನ್ಯ ಬಾಯಿನಲ್ಲಿ ಹೇಳುವಂತ ಇದಲ್ಲ ಅಂತ ವಸ್ತು ಅಲ್ಲ ಓಕೆ ನೋಡಿಯೇ ತೀರ್ಮಾನ ಮಾಡಬೇಕಾದಂತಹದ್ದು ಆದರೆ ನಿರ್ಮಾಪಕರನ್ನ ಮುಂಚೆ ಒಪ್ಪಿಸ್ಬೇಕು ಓಕೆ ಈ ನಿರ್ದೇಶಕರು ಅದು ಹ್ಯಾಂಗ್ ಮಾಡಿದರು ಅನ್ನೋದು ನನಗೆ ನಿಜವಾಗಿಯೂ ಒಂದು ಪ್ರಶ್ನೆಯಾಗಿಯೇ ಹುಡು ಹುಡುಕೊಂಡಿದ್ದಾರೆ ಅವರು ಇದ್ದಿದ್ರೆ ಇವತ್ತು ಅವರು ಅವ್ರ ಬಾಯಿನಲ್ಲೇ ಕೇಳಬೇಕು ಕೇಳಬೇಕು ಅಂತ ಬಹಳ ಇಚ್ಛೆ ಇತ್ತು ನನಗೆ ಅವರೆಲ್ಲ ಬೇರೆ ಕೆಲಸಕ್ಕೆ ಹೋಗಿದ್ದಾರೆ ಹಾಂ ಬಟ್ ಬಹಳ ಪ್ಯಾಷನೇಟ್ ಡೈರೆಕ್ಟರ್ ಅಪ್ಪ ಅದೊಂದು ಹೇಳಬಹುದು ಈ ಸಿನಿಮಾ ತನ್ನ ಮನೆಯೊಳಗಡೆ ನಡೀತಾ ಇದೆ ಅನ್ನೋ ಒಂದು ರೀತಿಯೊಳಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಬಹಳ ಮುತುವರ್ಜಿ ಇಟ್ಟು ಈ ಸಿನಿಮಾದ ಚಿತ್ರಕಥೆ ಮಾಡಿದ್ದಾರೆ ಹಾಗೇನೆ ಎಕ್ಸಿಕ್ಯೂಷನ್ ಲೆವೆಲ್ನಲ್ಲಿ ಎಲ್ಲರ ಸಹಕಾರ ಪಡ್ಕೊಂಡು ತಮಗೆ ಏನು ಅದನ್ನು ಅದನ್ನ ಪ್ರತಿಶತ ನೂರು ಏನು ಬೇಕು ಅಂತಿದ್ರೆ ಅದನ್ನು ಪಡ್ಕೊಂಡಿದ್ದಾರೆ ನೋ ಕಾಂಪ್ರಮೈಸ್ ನೋ ಕಾಂಪ್ರಮೈಸ್ ಎನಿ ಕಾಯಿಂಟ್

ಮುಖ್ಯವಾಗಿ ನಾನು ನನಗೆ ಬಹಳ ಮೆಚ್ಚುಗೆ ಆಗಿರೋದಂದ್ರೆ ಪದೇ ಪದೇ ಹೇಳಿದ್ದೀನಿ ನಾನು ಇದನ್ನ ಪ್ರೀತಿ ಪ್ರೇಮ ಪ್ರಣಯಕ್ಕಿಂತ ಹೆಚ್ಚಾಗಿ ಒಲವು ಅಂತ ಏನಂತೀವಲ್ಲ ಇದು ನಮ್ಮ ಸಾಹಿತ್ಯದಲ್ಲಿ ಹೆಚ್ಚಾಗಿ ಪ್ರೆಸೆಂಟ್ ಆಗಿದೆ ಸಿನಿಮಾಗಳಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇಡೀ ಸಿನಿಮಾ ನಿಂತಿರೋದೆ ಒಲವಿನ ಮೇಲೆ ಅದನ್ನು ನಿಭಾಯಿಸೋ ರೀತಿ ಇದೆಯಲ್ಲ ಅದು ನಮ್ಮ ನಾಯಕ ನಟ ನನಗೆ ಆಗಬಹುದು ಅಥವಾ ಆಗಬಹುದು ಇಬ್ಬರಿಗೂ ಕೂಡ ದೊಡ್ಡ ಸವಾಲು ಅದು ಬಹಳ ದೊಡ್ಡ ಸವಾಲು ಅವರಿಬ್ಬರೂ ಕೂಡ ಅದನ್ನು ಬಹಳ ಚೆನ್ನಾಗಿ ಇವರಿಬ್ಬರಿಗೆ ಒಂದು ಕೊಂಡಿಯಾಗಿ ಮಾಲವಿಕ ಅವರು ಒಂದು ಡಾಕ್ಟರ್ ಪಾತ್ರ ಮಾಡಿದ್ದಾರೆ ಇಡೀ ಔಟ್ ಆಫ್ ದ ವರ್ಲ್ಡ್ ಪರ್ಫಾರ್ಮೆನ್ಸ್ ಅಂತ ಮೊನ್ನೆ ಬಾಯಿ ಬಂತು ನನಗೆ ಅದು ರಿಮಾರ್ಕಲ್ ಪರ್ಫಾರ್ಮೆನ್ಸ್ ಓಕೆ ಅಲ್ಲಿ ಹೇಳಬೇಕಾದದ್ದು ಯಾವ್ದು ಯಾವುದು ಯಾವ್ದು ಅವೆಲ್ಲವನ್ನು ಎಕ್ಸ್ಪ್ರೆಷನ್ ಚೆನ್ನಾಗಿ ತಂದಿದೆ ಹಾಗೇನೆ ಬಹಳ ಕಡೆ ಎಲ್ಲಿ ಹೋದ್ರು ಕೂಡ ನಮ್ಗೆ ಏನ್ರಿ ಇಡೀ ಫ್ಯಾಮಿಲಿ ಕೂತ್ಕೊಂಡು ಅಂತ ಒಂದು ಚಿತ್ರ ಸಿಕ್ಕಿಲ್ಲ ನಮಗೆ ನೋಡಿ ರಾಜ್ಕುಮಾರ್ ಅವರ ಇದರೊಳಗೆ ಇದ್ರೊಳಗೆ ಇತ್ತು ಅದೊಂದು ಆ ರೀತಿ ಯಾರು ಕಂಪ್ಲೇಂಟ್ ಮಾಡೋದು ಈಗ ಒಂದು ಗ್ಯಾರಂಟಿ ಕೊಡ್ತೀನಿ ನಿಜವಾಗಿಯೂ ಕೂಡ ಈ ಚಿತ್ರ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡಬೇಕಾದ ಚಿತ್ರ ಫ್ಯಾಮಿಲಿ ಅಂತ ಅಂದ್ರೆ ಗಂಡ ಹೆಂಡತಿ ಇಷ್ಟೇ ಅಲ್ಲ ಅಪ್ಪ ಅಮ್ಮ ಅಜ್ಜ ಅಜ್ಜಿ ವಂಶಿಕ ತರಹದ ಮಗು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನೋಡಿ ನೋಡಬೇಕಾದ ಚಿತ್ರ ನೋಡಿ ಮನಸ್ಸಿಗೆ ಮುದುಗ ಸಿಗತ್ತೆ ಸಂತೋಷ ಸಿಗುತ್ತೆ ಒಂದು ಹತ್ತು ಜನರಿಗೆ ನೀವು ಹೋಗಿ ಮತ್ತೆ ರೀ ಈ ಸಿನಿಮಾ ನೋಡ್ಕೊಂಬಂತ ವೆರಿ ವೆರಿ ಇಂಟ್ರೆಸ್ಟಿಂಗ್ ಸಿನ್ಮಾ ಅಂತ ಈ ಇಷ್ಟು ಗ್ಯಾರಂಟಿ ಕೊಡಬಲ್ಲೇನು ನಿಜವಾಗಿ ಅದೊಂದು ಈ ಚಿತ್ರದ ಒಂದು ವೈಶಿಷ್ಟ್ಯ ಅಂತ ಹೇಳ್ತೀನಿ ಎಲ್ಲರಿಗೂ ಪ್ರಿಯವಾಗುವಂತಹ ಮನಸ್ಸಿಗೆ ಮುದ ಕೊಡುವಂತಹ ಒಲವಿನ ಸಾಕ್ಷಾತ್ಕಾರ ಆಗುವಂತಹ ಅದ್ಭುತವಾದ ಚಿತ್ರ ನಿಜವಾಗಿ ದಯವಿಟ್ಟು ಇದನ್ನು ನೋಡಿ ನೋಡಿ ನಿಮ್ಮ ಫೀಡ್ಬ್ಯಾಕ್ ಅದು ಅದು ಮುಂದಿನ ಚಿತ್ರಗಳು ಹೇಗಿರಬೇಕು ಅನ್ನೋದರ ಒಂದು ರೂಪರೇಷ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು ನಿಮ್ಮ ಎಕ್ಸ್ಪ್ಲೇನೇಷನ್ ಹೆಂಗಿತ್ತಂದ್ರೆ ಸರ್ ಅರ್ಧ ಸಿನಿಮಾ ಗೆದ್ದು